ನಮಸ್ಕಾರ ಸ್ನೇಹಿತರೆ, hi friends, welcome to my channel. ಮತ್ತು ಇದು ಕೇರಳ ಟ್ರಿಪ್ದೇನೆ ಇದು ವಿಡಿಯೋ, Ernakulam ದು. ಈ ಈ ರಸ್ತೆ ಅಂದರೆ ಈ ರೂಟಲ್ಲಿ ನಾನು ಮೊದಲು ಹೋಗಬೇಕಾದ್ರೆ ಬರಬೇಕಾದ್ರೆ ಆವಾಗ ರೂಟೇ ಬೇರೆ. ಆವಾಗ ಹೆಂಗಿತ್ತು ಅಂತಂದರೆ ಸಿಂಗಲ್ ರೋಡು, ಟ್ರಕ್ಗಳೆಲ್ಲ ಹೋಗಬೇಕು ಬರಬೇಕು ಅಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗೋದು. ಅಲ್ಲಿ ಒಂದು ಎರಡು ಬೆಟ್ಟಗಳಿತ್ತು. ಸೊ ಆ ಬೆಟ್ಟದ ಪಕ್ಕದಲ್ಲೇ ಹೋಗ್ಬೇಕಿತ್ತು. ದೊಡ್ಡ ದೊಡ್ಡ ಲಾರಿಗಳು ಏನಾದರೂ ರಿಪೇರಿಯಾಗಿ ನಿಂತೋಯ್ತು ಅಂದರೆ ತುಂಬ ಕಷ್ಟ ಆಗೋದು. ಇವಾಗ ಆ ಬೆಟ್ಟದಲ್ಲಿ ಗುಹೆಗಳು ಮಾಡಿದ್ದಾರೆ, ಅಂದರೆ tunnel, ಸೊರಂಗ ಮಾರ್ಗ ಮಾಡಿದ್ದಾರೆ. ಏನು ಸಕ್ಕತ್ತಾಗಿದೆ ಅಂತಂದರೆ ಸಿಕ್ಕಾಪಟ್ಟೆ ಸೂಪರಾಗಿದೆ. ಆ ವಿಡಿಯೋ ಹೆಂಗಿರುತ್ತೆ ಅಂತ ನಿಮಗೆ ನೋಡ್ಸೋದಕ್ಕೋಸ್ಕರನೇ ಈ ವಿಡಿಯೋ ನಾನು ಇದು ಮತ್ತೆ ತಿರ್ಗಾ Ernakulam ವಿಡಿಯೋನೇ ಇದು ಹಾಕಿರೋದು. ಆ್ಯಕ್ಚುಲಿ ನಾನು ಬರಬೇಕಾದ್ರೆ ಅದು ಆ ಥರ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಸೊ ಇದು ಸುರಂಗ ಮಾರ್ಗ ಮಾಡಿದ್ದಾರೆ, tunnel ಇದೆ, ಇಷ್ಟು ಸಖತ್ತಾಗಿದೆ ಅನ್ನೋದು ಗೊತ್ತಿಲ್ಲ. ಸೊ ಅದು ನೀವು ಈ ವಿಡಿಯೋ ಪೂರ್ತಿ ನೋಡಿದ್ರೆ ಅದು ಹೆಂಗಿದೆ ಅನ್ನೋದು ಗೊತ್ತಾಗುತ್ತೆ. ನಿಜವಾಗ್ಲೂ ಬೆಂಗಳೂರು ಟು ಕೇರಳ ಕೊಚ್ಚಿನ್ Ernakulam ರೂಟ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ನಾನು ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಷ್ಟೋ ವರ್ಷಗಳ ನಂತರ ಈ ರೂಟ್ ಮಾಡೋದಕ್ಕೆ ಪ್ರಯತ್ನಪಟ್ಟು ದುಡ್ಡು ಖರ್ಚು ಮಾಡಿ ಮಾಡಿದ್ದಾರೆ. ನಿಜವಾಗ್ಲೂ ಸಖತ್ತಾಗಿದೆ. ನಮಗೆ Driving ಮಾಡಿದ್ದೀವಿ, Driving ಮಾಡ್ತಾಯಿದ್ದೀವಿ, ಆಯಾಸ ಆಗ್ತಾಯಿದೆ, ಸ್ಟ್ರೈನ್ ಆಗ್ತಾಯಿದೆ ಅಂತ ಅನ್ಸೋದೇ ಇಲ್ಲ, ಅಷ್ಟು ಸೂಪರಾಗಿದೆ. ನೂರೈವತ್ತು ಇನ್ನೂರು ಸ್ಪೀಡ್ ಹಿಡಿದ್ರೂ ಅಷ್ಟು ನೀಟಾಗಿ ಹೋಗುತ್ತೆ ಗಾಡಿ ಮಾತ್ರ, ಒಂದಿಷ್ಟು ಶೇಕ್ ಆಗಲ್ಲ, ಅಷ್ಟು ಸಖತ್ತಾಗಿದೆ. ಕೇರಳ ರೂಟ್ ಇಷ್ಟು ಸಖತ್ತಾಗಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ಖುಷಿ ಆಯಿತು. ಆ್ಯಕ್ಚುಲಿ ನನಗೆ ಈ ರೂಟಲ್ಲಿ ನೈಟ್ ಸರ್ವಿಸ್ ಬಸ್ಗೆ ಆಫರ್ ಬಂದಿತ್ತು. ನಾನು ನಮ್ಮ ಫ್ರೆಂಡ್ ಇಬ್ಬರು ಹೋಗೋಣ ಅಂದ್ಕೊಂಡ್ವಿ. ಸೊ ಅವನು ಇದ್ಕೊಂಡು ಲಾಂಗೆಲ್ಲ ಹೋದರೆ ಏನು ವರ್ಕೌಟ್ ಆಗಲ್ಲ, ದುಡ್ಡು ಸಾಲಲ್ಲ, ಖರ್ಚು ಜಾಸ್ತಿ, ಹಂಗೆ ಹಿಂಗೆ ಅಂತಂದ. ಸೊ ಅದರಿಂದನೇ ಸುಮ್ಮನೆ ಆಗೋದ್ವಿ. ನೈಟ್ ಸರ್ವೀಸು, ಸೊ ಇವತ್ತೋಗಿ ನಾಳೆ ಬಂದರೆ ನಮಗೆ ಸೊ ಐದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಸೊ ಡಬಲ್ ಡ್ರೈವರ್ ಹೋದರೂ ಅಷ್ಟೇ, ಸಿಂಗಲ್ ಡ್ರೈವರ್ ಹೋದರೂ ಅಷ್ಟೇ. ಏನಪ್ಪ ಅಂತಂದರೆ ಐದು ಸಾವಿರ ರೂಪಾಯಿ ಏನು ನಮಗೆ ಮೂರು ಟೈಮು ಅಂದರೆ ಊಟದ್ದೇನು ತೊಂದರೆ ಏನಿಲ್ಲ ಬಿಡಿ, ಬಟ್ ಏನು ವರ್ಕೌಟ್ ಆಗ್ತಾ ಇರಲಿಲ್ಲ. ಸೊ ಯಾವುದಾದ ಏನಾದರೂ ರೋಡ್ ಕಲೆಕ್ಷನ್ ಏನಾದರೂ ಆಯಿತು ಅಂದರೆ, ಎಕ್ಸ್ಟ್ರಾ ಸೀಟ್ ಏನಾದರೂ ಬಂತು ಅಂತಂದರೆ ಸೊ ಅದರಲ್ಲಿ ದುಡ್ಡಾಗೋದು. ಸಪೋಸ್ ಏನಾದರೂ ಬಂದೆ ಅಕಸ್ಮಾತ್ ಏನಾದ್ರೂ ಸೀಟೆಲ್ಲ ಫುಲ್ ಆಗೋಯ್ತು ಅಂತಂದರೆ ರೋಡ್ ಕಲೆಕ್ಷನ್ ಏನಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಮ್ಮ ಹುಡುಗ ಅಷ್ಟು ದೂರ ಎಲ್ಲ ಬೇಡ Ernakulam ಎಲ್ಲ ಅಂತಂದ. ಬಟ್ ರೋಡ್ ಮಾತ್ರ ನಿಜವಾಗ್ಲೂ ಸಖತ್ತಾಗಿದೆ. ನನ್ನ ಕಾರಲ್ಲೇ ಒಂದು ನೂರಿಪ್ಪತ್ತು ಅಷ್ಟೇ ಮ್ಯಾಕ್ಸಿಮಮ್, ಅಂದರೆ ಜಾಸ್ತಿ ಅಂದರೆ ನೂರಿಪ್ಪತ್ತು ಅಷ್ಟೇ. ಯಾಕೆಂತಂದರೆ ನಾವು ಬೇರೆಯವ್ರ ಕಾರಲ್ಲಿ ಬೇರೆಯವ್ರನ್ನ ಕರ್ಕೊಂಡು ಹೋಗಿರ್ತೀವಿ ಕಸ್ಟಮರ್ಗಳ್ನ, ಅವ್ರದ್ದೇ ಕಾರು, ಅವರೇ ಕಸ್ಟಮರೇ ಬಂದಿರ್ತಾರೆ. ನಾವು ಹೆಂಗಂದರೆ ಹಂಗೆ ಗಾಡಿ ಓಡ್ಸೋಕ್ಕಾಗಲ್ಲ.
ಬಟ್ ನನಗೆ ನೂರಿಪ್ಪತ್ತರಲ್ಲಿ ಹೋದ್ರೂ ಏನು ಆ ಥರ ಫೀಲ್ ಅನಿಸಿಲ್ಲ, ಒಂದು ಎಂಬತ್ತು ಅರವತ್ತು ಎಂಬತ್ತರಲ್ಲಿ ಹೋಗೋ ಹೋದಂಗೆ ಇತ್ತು. ಬಟ್ ಏನಪ್ಪ ಅಂತಂದರೆ ಸಿಕ್ಸ್ ಲೈನ್ ಅಲ್ಲ, ಫೋರ್ ಲೈನು. ಅಲ್ಲಿ ಕೆಲವು ಕಡೆ ಮಾತ್ರ ಸಿಕ್ಸ್ ಲೈನ್ ಇದೆ, ಇನ್ನು ಮಿಕ್ಕಿದ ಎಲ್ಲ ಕಡೆಯೂ ಫೋರ್ ಲೈನ್ ಇರೋದು, ಪ್ಲಸ್ ಸರ್ವಿಸ್ ರೋಡು. ಅಷ್ಟಿದ್ರೂ ನಿಜವಾಗ್ಲೂ ಗಾಡಿಗಳು ಮಾತ್ರ ನಿಜವಾಗ್ಲೂ ಆರಾಮಾಗಿ ಡ್ರೈವ್ ಮಾಡ್ಬೋದು, ಆಯಾಸ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಇದು ಬಂದು ಟೋಲ್, ಸೊ Ernakulam ಟೋಲ್ ಇದು. ಬಟ್ ಎಷ್ಟು ಟೋಲ್ ಸಿಗುತ್ತೆ ಅಂತಂದರೆ ಒಂದು ಆಲ್ಮೋಸ್ಟ್ ಒಂದು ನಮ್ಮ ತಮಿಳ್ ಕರ್ನಾಟಕದಿಂದ ಕಂಪೇರ್ ಮಾಡಿಕೊಂಡ್ರೆ ಒಂದು ಹತ್ತು ಹನ್ನೆರಡು ಟೋಲ್ ಮೇಲೆ ಬರುತ್ತೆ. ಕರ್ನಾಟಕದಿಂದ ಕಂಪೇರ್ ಮಾಡಿಕೊಂಡ್ರೆ ಒಂದು ಹತ್ತು ಟೋಲ್ ಮೇಲಿದೆ ಆಲ್ಮೋಸ್ಟ್. ನಮಗೆ ಹತ್ತಿ ಆನೆ ಕರ್ನಾಟಕ ಅಂತಂದರೆ ಹತ್ತಿ ಬೆಲೆಯಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ. ಬಟ್ ಇದರಿಂದ ಕೊಯಂಬತ್ತೂರಿಂದ ಕಂಪೇರ್ ಮಾಡಿಕೊಂಡ್ರೆ ಒಂದು ಏ ಆರು ಟೋಲ್ ಇದೆ. ನಮ್ಮ ಕಾರ್ಗಳಿಗೆಲ್ಲ ಟೋಲ್ ಕಮ್ಮಿನೇ ಕಟ್ಟಾಗೋದು, ಬಟ್ ಲಾರಿಗಳಿಗೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಕಟ್ಟಾಗುತ್ತೆ. ಬೇರೆ ಶಾರ್ಟ್ ಕಟ್ ಇರೋಲ್ಲ, ಸೊ ಅವರು ಟೋಲ್ಗಳು ಕಟ್ಕೊಂಡು ಹೋಗಲೇಬೇಕು. ಕೆಲವು ಕಂಪ್ನಿಯವರು ಅರ್ಧ ಟೋಲ್ ಕೊಡ್ತಾರೆ, ಅರ್ಧ ಕೊಡಲ್ಲ. ಲಾರಿಗಳವ್ರಿಗೆ ನಿಜವಾಗ್ಲೂ ಪಾಪ ಅವರು ಎಷ್ಟು ಕಷ್ಟಪಡ್ತಾರೆ ಅಂತಂದರೆ ರಾತ್ರಿ ಆಗಲಿ ಗಾಡಿ ಓಡಿಸಿ ಅರ್ಧ ಟೋಲ್ಗೆ. ನಿಜವಾಗ್ಲೂ ಹೇಳ್ತೀನಿ, ಬೆಂಗಳೂರಿಂದ Ernakulam ಏನಾದ್ರೂ ಲಾರಿಗಳು ಟ್ರಕ್ಗಳು ಏನಾದ್ರೂ ಈ ಕೆಲವು ಐಟಮ್ಗಳು ತುಂಬ ಐಟಮ್ಗಳು ಸಪ್ಲೈ ಆಗ್ತಾ ಇರುತ್ತೆ ನಮ್ಮ ಕರ್ನಾಟಕದಿಂದ ತಮಿಳ್ನಾಡಿಂದ. ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಇದೆ. ಟೋಲ್ದೇ ಸುಮಾರು ಅವ್ರಿಗೇನಿಲ್ಲ ಅಂತಂದ್ರೂ ಒಂದು ಐದರಿಂದ ಎಂಟು ಸಾವಿರ ರೂಪಾಯಿ ಟೋಲ್ಗೆ ಹೋಗ್ಬಿಡುತ್ತೆ. ಒಂದೊಂದು ಟೋಲ್ ಬಂದು ಅವ್ರಿಗೆ ನಾನ್ನೂರು ರೂಪಾಯಿ ಇರುತ್ತೆ. ಸೊ ನಾನ್ನೂರು, ಐನೂರು, ಮುನ್ನೂರೈವತ್ತು ಆ ಥರ ಇರುತ್ತೆ ಒಂದೊಂದು ಟೋಲ್ ಪಾಸ್ ಆಗೋ ಅಷ್ಟೊತ್ತಿಗೆ. ಆ ಟೋಲ್ ದುಡ್ಡೇ ಅವ್ರಿಗೆ ಪಾಪ ಒಂದು ಟ್ರಿಪ್ಗೆ ಬೆಂಗಳೂರಿಂದ Ernakulam ಗೆ ಹೋಗೋ ಅಷ್ಟೊತ್ತಿಗೆ ಕಮ್ಮಿ ಅಂದ್ರೂ ಒಂದು ಆರರಿಂದ ಎಂಟು ಸಾವಿರ ರೂಪಾಯಿ ಟೋಲ್ಗೆ ಹೋಗ್ಬಿಡುತ್ತೆ ಒಂದು ಸೈಡು. ಅವ್ರಿಗೆ ಪಾಪ ಹೊಟ್ಟೆ ಉರಿಯುತ್ತೆ, ಏನು ಮಾಡ್ತೀರಾ. ಕೆಲವರು ಕೊಡ್ತಾರೆ, ಕೆಲವರು ಕೊಡಲ್ಲ, ಕೆಲವರು ಶಾರ್ಟ್ಕಟ್ ಉಪಯೋಗಿಸ್ತಾರೆ ಗೊತ್ತಿರೋರು. ಸೊ ಈ ಹಳ್ಳಿಗಳು ಊರುಗಳ ಮೇಲೆ. ಬಟ್ ಕೆಲವರು ಕೆಲವು ಗಾಡಿಗಳು ಕೆಲವು ರೂಟಲ್ಲಿ ಪರ್ಮಿಷನ್ ಇರಲ್ಲ, ಕೆಲವ್ರು ಹೋಗ್ತಾರೆ, ಕೆಲವರು ಹೋಗಲ್ಲ. ಏನು ಮಾಡೋಕ್ಕಾಗಲ್ಲ, ಬೈಪಾಸಲ್ಲೇ ಹೋಗಬೇಕು ಬರಬೇಕು, ಆ ಥರ ಇರುತ್ತೆ. ಬಟ್ ಲಾರಿಗಳವ್ರಂತೂ ನಿಜವಾಗ್ಲೂ ನಮ್ಮ Driving ಡಿಪಾರ್ಟ್ಮೆಂಟಲ್ಲಿ truck ಲಾರಿಗಳು ಓಡಿಸೋರು ಅವ್ರು ಕಷ್ಟಪಟ್ಟಷ್ಟು ಬೇರೆ ಯಾರೂ ಕಷ್ಟಪಡಲ್ಲ ಅಂದ್ಕೊತೀನಿ. ಯಾಕೆ ಅಂತಂದರೆ ನಾನು ಒಬ್ಬ ಡ್ರೈವರು, ಸೊ ಅದರ ಅನುಭವ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅವ್ರು ರಾತ್ರಿ ಅನ್ನಲ್ಲ ಹಗಲನ್ನಲ್ಲ, ಮಳೆ ಬಿಸಿಲು ಗಾಳಿ ಏನೇ ಬಂದ್ರೂ ಟೈಮ್ ಕರೆಕ್ಟಾಗಿ ಗಮ್ಯ ಸೇರಬೇಕು, ಅಂದರೆ ಅವರು ರೀಚ್ ಆಗಬೇಕು. ಯಾಕೆ ಅಂತಂದರೆ ಕೆಲವು ಐಟಮ್ಗಳು ಎರಡು ಅವರ್ ಮೂರು ಅವರ್ ಒಂದು ದಿವಸ ಲೇಟಾದರೂ ನಡೆಯುತ್ತೆ. ಕೆಲವು item time to time reach ಆಗಬೇಕು. ಅದು ಏನಪ್ಪ ಅಂತಂದರೆ ಈ ಹೂವು, ಹಣ್ಣು, ತರಕಾರಿಗಳು, ಸೊಪ್ಪು. ಸೊ ಸೊಪ್ಪು ಕಮ್ಮಿ ಆಲ್ಮೋಸ್ಟು ಈ ಹೂವು ಸಪ್ಲೈ ಆಗುತ್ತೆ, ಹಣ್ಣುಗಳು ಸಪ್ಲೈ ಆಗುತ್ತೆ, ತರಕಾರಿಗಳು ಸಪ್ಲೈ ಆಗುತ್ತೆ. ಇವೆಲ್ಲ ಏನಪ್ಪ ಅಂತಂದರೆ ಮ್ಯಾಕ್ಸಿಮಮ್ ಟ್ವೆಲ್ ಅವರ್ಸಲ್ಲಿ ಅದು ಪ್ಲೇಸ್ಗೆ ರೀಚ್ ಆಗಿಬಿಡ್ಬೇಕು. ಇವಾಗ ತಮಿಳ್ನಾಡಿಂದ ಹೋಗೋದಾಗಲಿ, ಕರ್ನಾಟಕದಿಂದ ಹೋಗೋದಾಗಲಿ, ತರಕಾರಿಗಳು ಅಷ್ಟೇ, ಹಣ್ಣುಗಳು ಫ್ರೂಟ್ಸ್ಗಳು ಅಷ್ಟೇ, ಹನ್ನೆರಡು ಅವರ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ರೀಚ್ ಮಾಡಿಸ್ಬಿಡ್ತಾರೆ. ಮಾಡಿಸ್ಲೇಬೇಕು, ಯಾಕೆ ಅಂತಂದರೆ ಮಾಡಿಸಿಲ್ಲ ಅಂತಂದರೆ ಕ್ವಾಲಿಟಿ ಕೆಟ್ಟೋಗ್ಬಿಡುತ್ತೆ. ಸೊ ಹಣ್ಣು ಒಂಥರ ತರಕಾರಿಗಳಾಗಲಿ ಏನೇ ಆಗ್ಲಿನೂ ಕೆಟ್ಟೋದಂಗೆ ಆಗುತ್ತೆ. ಸೊ ಅದರಿಂದನೇ ಅದನ್ನು ಟೈಮ್ ಟು ಟೈಮ್ ರೀಚ್ ಅವ್ರು ಮೊದಲೇ ಹೇಳ್ಬಿಡ್ತಾರೆ, ಈ ಟೈಮ್ಗೆ ಹೋಗಬೇಕು, ಈ ಟೈಮಿಗೆ ರೀಚ್ ಆಗಬೇಕು, ಇಷ್ಟೊತ್ತಿಗೆ ಅಲ್ಲಿರಬೇಕು ಅಂತ. ಕೆಲವು ಟೈಮಲ್ಲಿ ಲೇಟ್ ಆಗೋಯ್ತು ಅಂತಂದರೆ ಅದನ್ನು ತೊಗೊಳೋದಕ್ಕೆ ತಿರ್ಗಾ ಪ್ರಾಬ್ಲಮ್ಮು ಮಾಡ್ತಾರೆ. ಆಮೇಲೆ ಅದನ್ನು ಚೆಕ್ ಮಾಡ್ತಾರೆ, ಸೊ ಕ್ವಾಲಿಟಿ ಚೆಕ್ ಮಾಡ್ತಾರೆ. ಟೈಮ್ ಕರೆಕ್ಟಾಗಿ ಹೋಯ್ತು ಅಂತಂದರೆ ಕ್ವಾಲಿಟಿ ಚೆಕ್ ಮಾಡಲ್ಲ. ಕೆಲವು ಟೈಮಲ್ಲಿ ಕ್ವಾಲಿಟಿ ಚೆಕ್ ಮಾಡ್ತಾರೆ, ಅದೇನು ಟೈಮ್ ಏನಾದರೂ ಮೀರೋದ್ರೆ, ಯಾಕೆಂತಂದರೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಈ ಟೈಮಿಗೆ ಬಂದರೆ ಅವ್ರಿಗೆ ಬಿಸ್ನೆಸ್ ಆಗೋ, ಇವಾಗ ಒಂದು ರ ಹತ್ತು ಗಂಟೆಗೆ ಬಂದರೆ ಹನ್ನೊಂದು ಗಂಟೆಗೆ ಬಿಸ್ನೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಹತ್ತು ಗಂಟೆಗೆ ಅಲ್ಲೇ ರೀಚ್ ಆಗಬೇಕು. ಇವರು ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೋ ರೀಚ್ ಆಯಿದ್ರು ಅಂತಂದರೆ ಮಾರ್ಕೆಟ್ ಟೈಮು ಅದು ಮುಗ್ದೋಗಂಗೆ ಆಗುತ್ತೆ. ಸೊ ಆ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ರೋಡ್ಗಳೆಲ್ಲ ತುಂಬ ಚೆನ್ನಾಗಿದೆ. ಕೆಲವು ಕಡೆ ಇವಾಗ ನೋಡಿದ್ರಲ್ಲ, ಕೆಲವು ಕಡೆ ಮಾತ್ರ ಈ ಬ್ರಿಡ್ಜ್ಗಳು ಮಾಡ್ತಾಯಿದ್ದಾರೆ. ಇನ್ನೂ ಎರಡು ಬ್ರಿಡ್ಜನ್ನು ಮಾಡ್ತಾಯಿದ್ದಾರೆ, ಎರಡೋ ಮೂರೋ ಬ್ರಿಡ್ಜ್ ಮಾಡ್ತಾಯಿದ್ದಾರೆ. ಸೊ ಅದು ಇನ್ನೇನು ಇನ್ನೊಂದು ಆರು ತಿಂಗಳು ಒಂದು ವರ್ಷದಲ್ಲಿ ಫಿನಿಶಿಂಗ್ ಆಗ್ಬೋದು. ಅದು ಬ್ರಿಡ್ಜ್ ಆಗಿಬಿಟ್ರೆ ಅದು ಬ್ರಿಡ್ಜನ್ನು ಏನು ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಏನು ನಮಗೇನು ತೊಂದರೆ ಏನಿಲ್ಲ, ಆರಾಮಾಗಿ ಗಾಡಿಗಳೇನು ಪಾಸ್ ಆಗಿಬಿಡುತ್ತೆ. ರೋಡ್ ದೊಡ್ಡದಾಗೇ ಇದೆ, ಪಾಸ್ ಆಗಿಬಿಡುತ್ತೆ. ಬಟ್ ಏನು ತೊಂದರೆ ಏನಿಲ್ಲ. ಬಟ್ ರೋಡ್ ಮಾತ್ರ ಎಕ್ಸಲೆಂಟ್, ಸೂಪರ್ ಅಂತಲೇ ಹೇಳ್ಬೋದು. ಇನ್ನೊಂದೇನು ಅಂತಂದರೆ ಒಂದೇ ಒಂದು ಸ್ಪೀಡ್ ಬ್ರೇಕರ್ ಸಿಕ್ಕಲ್ಲ ನಿಮಗೆ. ಒಂದು ಸ್ಪೀಡ್ ಬ್ರೇಕರು ಎಲ್ಲಿಂದನೂ ಗೊತ್ತಾ, ಆಲ್ಮೋಸ್ಟು ನನಗೆ ಸೇಲಮ್ಮು, ಸೇಲಮ್ಮಿಂದನೂ ಕೇರಳ ಕೊಚ್ಚಿನ್ Ernakulam ವರೆಗೂ ನಿಜವಾಗ್ಲೂ ಹೇಳ್ತೀನಿ, ಒಂದೇ ಒಂದು ಸ್ಪೀಡ್ ಬ್ರೇಕರ್ ಸಿಕ್ಕಲ್ಲ ನಿಮಗೆ. ಅಷ್ಟು ನೀಟಾಗಿದೆ ಗಾಡಿ ಮಾತ್ರ. ಸೊ ಸಾರಿ, ಅಷ್ಟು ನೀಟಾಗಿದೆ ರೋಡು. ಗಾಡಿ ಮಾತ್ರ ಕಣ್ಣು ಮುಚ್ಕೊಂಡು ಓಡಿಸ್ಬೋದು, ಒಂದೇ ಒಂದು ಸ್ಪೀಡ್ ಬ್ರೇಕರ್ ಸಿಕ್ಕಲ್ಲ. ಬಟ್ ಅಲ್ಲಿ ಅದೇ ಹೇಳಿದ್ನಲ್ಲ, ಒಂದು ಎರಡು ಮೂರು ಕಡೆ ಮಾತ್ರ ಕೆಲಸ ಮಾಡ್ತಾಯಿದ್ದಾರೆ. ಅದು ಬಿಟ್ಟರೆ ರೋಡ್ ಮಾತ್ರ ಎಕ್ಸಲೆಂಟ್ ಆಗೈತೆ, ಒಂದೇ ಒಂದು ಸ್ಪೀಡ್ ಬ್ರೇಕರ್ ಸಿಕ್ಕಲ್ಲ, ಭಯ ಪಡೋ ಹಾಗೇ ಇಲ್ಲ, ಅಷ್ಟು ನೀಟಾಗಿದೆ. ನೋಡಿ ಇವಾಗ ಬರ್ತಾ ಇದೆಯಲ್ಲ ಇದು ಬ್ರಿಡ್ಜು. ಸೊ ಇದು ರೈಲ್ವೆ ಬ್ರಿಡ್ಜು. ಸೊ ಮೊದಲು ಅದು ಇದ್ದಿದ್ದು ಎರಡೇನೆ, ಇವಾಗ ನೋಡಿ ಅದಕ್ಕೆ ಆರು ಮಾಡಿದ್ದಾರೆ. ಸೊ ಅದು ಮೂರು ಲೈನು, ಮೂರು ಕಡೆನೂ ಹೋಗ್ಬೋದು ಅದರಲ್ಲಿ ಆ ಬ್ರಿಡ್ಜಲ್ಲಿ. ಆಮೇಲೆ ಇನ್ನೊಂದೇನು ಅಂತಂದರೆ ಚೆನ್ನಾಗಿ ಗುರ್ತಿಟ್ಕೊಬೇಕಾಗಿರೋದು ವಿಷಯ ಅಂತಂದರೆ, ಜ್ಞಾಪನ ಇಟ್ಕೊಬೇಕಾಗಿರೋ ವಿಷಯ ಅಂದರೆ, ನಮಗೆ ಈ ಕೊಯಮತ್ತೂರು, ಕೊಯಮತ್ತೂರು ಆದಮೇಲೆ Palakkad ಸಿಗುತ್ತೆ. Palakkad ಸಿಕ್ಕೋಕ್ಕಿಂತ ಮುಂಚೆ ಅಂದರೆ ಕೊಯಮತ್ತೂರಿಂದ Palakkad ಈ ಎರಡು ಸೆಂಟ್ರಲ್ಲಿ ಸಿಕ್ಕಾಪಟ್ಟೆ ಕ್ಯಾಮ್ರಾಗಳಿದೆ, ಸ್ಪೀಡ್ ಸೆನ್ಸಾರ್ ಕ್ಯಾಮ್ರಾ. ಅಲ್ಲಿ ಆ ಟೈ ಆ ಜಾಗದಲ್ಲಿ ಮಾತ್ರ camera seat belt, speed limit ಎಲ್ಲ ಕ್ಯಾಪ್ಚರ್ ಮಾಡುತ್ತೆ. ಬಟ್ ಆಲ್ಮೋಸ್ಟ್ ನಾನು ನೂರು ನೂರಿಪ್ಪತ್ತರಲ್ಲೇ ಓಡಿ ಹೋಗಿದ್ದೀನಿ. ಬಟ್ ಕೇರಳ ಗಾಡಿಗಳವರೆಲ್ಲ ಏನು ಅಂತಂದರೆ ಆ ಜಾಗ ಆ ಟೈಮ್ ಬಂದಾಗ ಆ ಜಾಗದಲ್ಲಿ ಸ್ಲೋ ಮಾಡಿಬಿಡ್ತಾರೆ. ಬಟ್ ನಾನು ಒಂದು ನೂರು ನೂರಿಪ್ಪತ್ತರಲ್ಲೇ ಹೊಡಿತಾ ಇದ್ದೆ. ಬಟ್ ನನಗೆ ಫಸ್ಟು ಗೊತ್ತಾಗಿಲ್ಲ ಒಂದು ಎರಡು ಜಾಗದಲ್ಲಿ ದಾಟೋವರೆಗೂ. ಸೊ ಆಮೇಲೆ ನನಗೆ ಗೊತ್ತಾಗೋಯ್ತು, ಓ ಸ್ಪೀಡ್ ಬ್ರೇಕರ್. ನಮ್ಮ ಕರ್ನಾಟಕ ಗಾಡಿಗಳಿಗೆ ಫೈನ್ ಹಾಕೋಕ್ಕಾಗಲ್ಲ, ಯಾಕಂತಂದರೆ ನಾವು ಅಲ್ಲಿರಲ್ಲ. ಕೇರಳ ಗಾಡಿಗಳ ಹತ್ರ ಅಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತೆ. ಸೊ ಅದರಿಂದ ಅವ್ರಿಗೆ ಫೈನ್ಗಳೆಲ್ಲ ಹೋಗ್ಬಿಡುತ್ತೆ. ನಮ್ಮ ಕರ್ನಾಟಕ ಗಾಡಿಗಳಿಗೆ ಅವರು ಫೈನ್ ಹಾಕೋಕ್ಕಾಗಲ್ಲ. ಸೊ ಕ್ಯಾಪ್ಚರ್ ಮಾಡಲ್ಲ ಅಂತಲ್ಲ, ಕ್ಯಾಪ್ಚರ್ ಮಾಡುತ್ತೆ, ಬಟ್ ಫೈನ್ ಹಾಕೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ಇದಕ್ಕೆ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ಗೆ ನಮ್ಮದು ಗಾಡಿ ರಿಜಿಸ್ಟ್ರೇಷನ್ ಆಗಿರಲ್ವಲ್ಲ, ಸೊ ನಮಗೆ ಫೈನ್ ಬೀಳಲ್ಲ, ನಾವೇನೋ ಹೋಗ್ಬಿಟ್ರಿ. ಬಟ್ ಕೇರಳ ಗಾಡಿಗಳು ಮಾತ್ರ ಹಾಂ ಅವ್ರಿಗೆ ಮಾತ್ರ ಸ್ಪೀಡ್ ಲಿಮಿಟು, ಸೀಟ್ ಬೆಲ್ಟು ಎಲ್ಲ ನಮ್ಮ ಬೆಂಗಳೂರಲ್ಲಿ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಮೈಸೂರು ರೋಡಲ್ಲಿ ಎಕ್ಸ್ಪ್ರೆಸ್ ಹೈವೇ ಅಲ್ಲಿ. ಆ ಥರ ಅವ್ರಿಗೂ ಕೇರಳ ಗಾಡಿಗಳವ್ರಿಗೂ ಬೀಳುತ್ತೆ. ಸೊ ಮುಲಾಜೆ ಇಲ್ಲ. ಅದು ಎಲ್ಲಿಂದ ಐತೆ ಅಂತಂದರೆ ಹೇಳಿದ್ನಲ್ವಾ, ಕೊಯಂಬತ್ತೂರು ಬಾರ್ಡ್ರು, ಕೇರಳ ಬಾರ್ಡ್ರು, ಕೊಯಂಬತ್ತೂರು ಆದಮೇಲೆ ಕೇರಳ ಬಾರ್ಡ್ರ್ ಸ್ಟಾರ್ಟ್ ಆಯಿತು ಅಂತಂದರೆ ಪಾಲಕ್ಕಾಡ್ವರೆಗೂ ಇದೆ. ಪಾಲಕ್ ಕೊಯಂಬತ್ತೂರಿಂದ Palakkad ನಲವತ್ತೈದು ಕಿಲೋಮೀಟ್ರ್ ಇದೆ, ನಲವತ್ತೈದು ಐವತ್ತು ಕಿಲೋಮೀಟ್ರು. ಸೊ ಅಲ್ಲಿವರೆಗೂ ಇದೆ ನೋಡಿ. ಇದೇ tunnel ಹೆಂಗಿದೆ ನೋಡಿ, ಸಿಕ್ಕಾಪಟ್ಟೆ ಸೂಪರಾಗಿ ಮಾಡಿದ್ದಾರೆ. ಮೂರು ಲೈನ್ ಇದೆ ಇದು, ಮೂರು ಲಾರಿಗಳು ಹೋಗ್ಬೋದು, truck ಗಾಡಿ ಯಾವ್ದು ಬೇಕಾದ್ರೂ ಮೂರು ಲಾರಿ ಹೋಗ್ಬೋದು. ಸೊ ಸೆಂಟ್ರಲ್ಲಿ ಎರಡು ಕಡೆ ಮಾತ್ರ ರೈಟ್ಗೆ you turn, right turn ಇದೆ. ಆ ಕಡೆಗೆ ಹೋಗಬೇಕು ಅಂದರೆ ಈ tunnel ಒಳಗಡೆನೇ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಆಲ್ಮೋಸ್ಟ್ ಇದೊಂದು ಅರ್ಧ ಕಿಲೋಮೀಟ್ರ್ವರೆಗೂ ಇದೆ. ನಿಜವಾಗ್ಲೂ ಮೂರು ಲೈನ್ ಮಾಡಿದ್ದಾರೆ, ಮೊದಲೇ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ ಮೂರು ಲೈನು. ನೋಡಿ ರೈಟು, ಸೊ ಆ ಕಡೆಗೆ ಹೋಗುತ್ತೆ, ರೈಟ್ ಸೈಡ್ಗೆ ಯೂ ಟರ್ನ್ಗೆ, ತಿರ್ಗಾ ಮತ್ತೆ ತಿರ್ಗಾ Ernakulam ಗೆ ಹೋಗಬೇಕು ಅಂದರೆ ಹಂಗೆ ರೈಟ್ ಹೋಗ್ಬೋದು. ಅರ್ಧ ಕಿಲೋಮೀಟ್ರ್ ಇದೆ ಇದು tunnel. ಬೆಟ್ಟ ಸಿಕ್ಕಾಪಟ್ಟೆ ದೊಡ್ಡದು. ನಮಗೆ ಈ ಬೆಟ್ಟ ಮಾಡೋಕ್ಕಿಂತ ಮುಂಚೆ ಬೆಟ್ಟದ ಪಕ್ಕದಲ್ಲಿ ಹೋಗ್ಬೇಕಾದ್ರೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಇವಾಗ ಇದು ಸೊರಂಗ ಮಾರ್ಗ ಮಾಡಿದ್ಮೇಲೆ ನೋಡಿ ಇಲ್ಲೊಂದಿದೆ, ಒಟ್ಟು ಎರಡೋ ಮೂರೋ ಏನೋ ಇದೆ, ಅರ್ಧ ಕಿಲೋಮೀಟ್ರ್ವರೆಗೂ ಇದೆ. ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ನನಗಂತೂ ಇದು ನೋಡ್ಬಿಟ್ಟು. ಅದು ಮೂರು ಲೈನ್ ಮಾಡಿದ್ದಾರೆ ಅಂದರೆ ಒಂದೇ ಸತಿ ನೋಡಿ, ಮೊದಲೇ ಯೋಚನೆ ಮಾಡಿ ಮಾಡಿದ್ದಾರೆ ಮೂರು ಲೈನು ಬೇಕೇ ಬೇಕು ಅಂದ್ಬಿಟ್ಟು. ಇಲ್ಲೇನಾದರೂ ಆಕ್ಸಿಡೆಂಟ್ಗಳಾದಾಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಬಾರ್ದು ಅಂದ್ಬಿಟ್ಟು ಮೂರು ಲೈನ್ ಮೊದಲೇ ಮಾಡಿದ್ದಾರೆ. ನೋಡಿ ಈ ಥರ ಆಲ್ಮೋಸ್ಟ್ ಮುಂಚೆನೇ ಏನೇ ಇದ್ರೂ ಪ್ಲ್ಯಾನ್ ಮಾಡಿ ನಿಧಾನಕ್ಕೆ ಯೋಚನೆ ಮಾಡಿ ಮಾಡಬೇಕು. ಟನ್ನಲ್ಗಳಲ್ಲೆಲ್ಲ ಕೆಲವು ಟೈಮಲ್ಲಿ ಆಕ್ಸಿಡೆಂಟ್ ಆಗೋಯ್ತು ಅಂದರೆ ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ. ಸೊ ಅದಕ್ಕೆ ಮೂರು ಲೈನ್ ಇರೋದ್ರಿಂದ ಮೊದಲೇ ದೊಡ್ಡದಾಗಿ ಯೋಚನೆ ಮಾಡಿ ಮಾಡಿರೋದ್ರಿಂದ ಸೊ ಏನು ಪ್ರಾಬ್ಲಮ್ ಆಗಲ್ಲ. ಪ್ರಾಬ್ಲಮ್ ಆದ್ರೂ ಇಮಿಡಿಯೇಟ್ಲಿ ಸಾಲ್ವ್ ಮಾಡ್ತಾರೆ. ಸೊ ಈ ವಿಡಿಯೋದಲ್ಲಿ ತೋರಿಸ್ಬೇಕಾಗಿರೋದು ಮೈನು ಅದೇನೇ ನಿಮಗೆ tunnel. ಅದು ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬೆಳಗ್ಗೆ ಹೊತ್ತು ನೋಡಬೇಕು ನೀವು, ಇನ್ನೂ ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ನಾನು ಬರಬೇಕಾದ್ರೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹೋಗ್ಬೇಕಾದ್ರೆ ಹೆಂಗೆ ಮಾಡಿದೆ ಅಂತಂದರೆ, ಮೊಬೈಲ್ ಸ್ಟ್ಯಾಂಡ್ ತಂದಿದ್ರು ಗಾಡಿ ಓನರು, ಅದನ್ನು ಫಿಕ್ಸ್ ಮಾಡಿರಲಿಲ್ಲ. ಆಮೇಲೆ ನಾನು ಫಿಕ್ಸ್ ಮಾಡಿದೆ, ಸರಿ ಇರು ಆ ವಿಡಿಯೋ ಮಾಡೋಣ ಅಂದ್ಬಿಟ್ಟು. ಸೊ ನನ್ನ ಫೋನ್ ಕ್ಯಾಮ್ರಾನೇ ಅದರಲ್ಲಿ ತಗ್ಲಾಕ್ಬಿಟ್ಟು ಮೊಬೈಲ್ ಸ್ಟ್ಯಾಂಡಲ್ಲಿ ಮಾಡಿದೆ. ಆ ಟನ್ನಲ್ಗೋಸ್ಕರನೇ ನಾನು ವಿಡಿಯೋ ಮಾಡಿದ್ದು. ಹೆಂಗೆ ಬರುತ್ತೋ ಏನೋ ಅಂತ ನೋಡೋಣ ಅಂದ್ಬಿಟ್ಟು. ಸೊ ಬೆಳಗ್ಗೆ ಟೈಮ್ ಆ ಕಡೆಯಿಂದ ಬರ್ಬೇಕಾದ್ರೆ ಮಾಡಬೇಕಿತ್ತು, ಸೊ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಸುಮ್ಮನೆ ಅದೇ ಇವಾಗ ಹೋಗ್ಬೇಕಾದ್ರೆ ಸೊ ಮಾಡಿದೆ. ಹಂಗೂ ಗಾಡಿ ಓನರ್ ಏನಕ್ಕೆ ಯಾಕೆ ಅಂತ ಕೇಳಿದ್ರು. ಈ ಥರ ಆ್ಯಕ್ಚುಲಿ ನಂದು ಮೊಬೈಲೂ ಡಿಸ್ಪ್ಲೇ ಒಡೆದೋಗಿತ್ತು. ಸೊ ಫೋಟೋಸು ಕ್ಯಾಮ್ರಾ ವಿಡಿಯೋ ಎಲ್ಲ ಕ್ಲೀನಾಗಿ ಬರ್ತಾ ಇರಲಿಲ್ಲ, ಏನು ಅಂತ ಗೊತ್ತಿಲ್ಲ, ಡಿಸ್ಪ್ಲೇ ಪ್ರಾಬ್ಲಮ್ಮು ಕ್ಯಾಮ್ರಾ ಪ್ರಾಬ್ಲಮ್ಮು ಅಂತ. ಸೊ ಅದನ್ನು ಚೆಕ್ ಮಾಡೋಕ್ಕೆ ಅಂತಲೇ ಹೇಳಿದ್ದೆ ನಾನು. ಚೆಕ್ ಮಾಡಿದೆ. ಸೊ ಈ ವಿಡಿಯೋದಲ್ಲಿ ನೋಡ್ಬೋದು ನೀವು, ಅಲ್ಲಲ್ಲಿ ಕೆಲವು ಜಾಗದಲ್ಲಿ ಬ್ರಲ್ ಆಗಿಬಿಡುತ್ತೆ, ಸೊ ಬ್ಲರ್ ಆಗುತ್ತೆ. ಸೊ ಅದು ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ಕ್ಯಾಮ್ರಾನೋ ಡಿಸ್ಪ್ಲೇನೋ ಗೊತ್ತಿಲ್ಲ. ನೋಡಿ ನೋಡಿ ಈ ಥರ ಬ್ಲರ್ ಆಗಿಬಿಡ್ತಾಯಿತ್ತು. ಸೊ ಅದು ಚೆಕ್ ಮಾಡೋದಕ್ಕೆ ಅಂದ್ಬಿಟ್ಟು ಹಂಗೇನೆ ಒಂದು ವಿಡಿಯೋನು ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಹಾಕಿದ್ದು.
ಸೊ ನಿಜವಾಗ್ಲೂ ವಿಡಿಯೋನು ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಕ್ಯಾಮ್ರಾ ಕ್ಲಾರಿಟಿ, ಅದು ಡಿಸ್ಪ್ಲೇ ನಮ್ಮ ಡಿಸ್ಪ್ಲೇಲಿ ಹಂಗೆ ಕಾಣಿಸ್ತಾ ಇದೆ. ಸೊ ಬೇರೆಯವರು ಇದು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಹೆಂಗೆ ಕಾಣಿಸುತ್ತೋ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಈ ವಿಡಿಯೋಗಳೆಲ್ಲ ಇವಾಗ ಮೊದಲು ಫೋನಲ್ಲೇ ಕೈ ಮಾಸ್ಟ್ರಲ್ಲಿ ಎಡಿಟ್ ಮಾಡ್ತಾಯಿದ್ದೆ. ಇವಾಗ pro so video editing app ಇದೆ, ನಮ್ಮ ಫ್ರೆಂಡು ಪವನ್ ಅನ್ನೋರು ಹಾಕ್ಕೊಟ್ಟಿದ್ರು. ಸೊ ಅದರಲ್ಲಿ ಮಾಡ್ತಾಯಿದ್ದೀನಿ. ಅದರಲ್ಲಿ ಹೆಂಗೆ ಅಂದರೆ ನಿಮ್ಮ ಕ್ಯಾಮ್ರಾದಲ್ಲಿ ಏನಿದೆ, ಏನು ರೆಕಾರ್ಡ್ ಆಗಿರುತ್ತೆ ಪಿನ್ ಟು ಪಿನ್ ಅದೇ ಕ್ಲೀನಾಗಿ ವಿಡಿಯೋ ಕ್ಯಾಪ್ಚರ್ ಮಾಡುತ್ತೆ, ಕರೆಕ್ಟಾಗಿ ಪಕ್ಕ ಅಷ್ಟರಲ್ಲೇ ಇರುತ್ತೆ. ಸೊ ಅದಕ್ಕೋಸ್ಕರನೇ ಪ್ರೋ ಅಲ್ಲಿ ಪ್ರೋ ಅಂದ್ಬಿಟ್ಟು ಆ್ಯಕ್ಚುಲಿ ಅದು ವಿಡಿಯೋ ಎಡಿಟಿಂಗ್ ಸಾಫ್ಟ್ವೇರು ಪ್ರೋ ಅಂದ್ಬಿಟ್ಟು. ಸೊ ಅದರಲ್ಲೇ ಎಡಿಟಿಂಗ್ ಮಾಡೋದು ವಿಡಿಯೋ. ಅದರಲ್ಲಿ ವಿಡಿಯೋ ಎಡಿಟಿಂಗ್ ಮಾಡಿದ್ರೆ ಏನಪ್ಪ ಅಂತಂದರೆ ಕ್ಯಾಮ್ರಾದಲ್ಲಿ ಏನು ರೆಕಾರ್ಡ್ ಆಗಿರುತ್ತೋ ಪಿನ್ ಟು ಪಿನ್ ಅದು ಹಂಗೆ ಒಂದು ಪಾಯಿಂಟ್ ಕೂಡ ಬಿಡದೇ ಇರೋಂಗೆ ಹಂಗೆ ಕ್ಲೀನಾಗಿ ವಿಡಿಯೋ ಬರುತ್ತೆ. ಈ ಕೈನ್ ಮಾಸ್ಟ್ರಲ್ಲಿ ಅದರಲ್ಲೆಲ್ಲ ಏನು ಮಾಡಿದ್ರು ಅಂದರೆ ಆಗುತ್ತೆ ಅಂತಂದರೆ ಅದರಲ್ಲಿ ಏನು ಕೆಪಾಸಿಟಿ ಇರುತ್ತೋ ಅದು ಆ ಕೆಪಾಸಿಟಿಗೆ ವಿಡಿಯೋ, ಅಂದರೆ ನಿಮ್ಮದು ವಿಡಿಯೋ ಎಷ್ಟೇ ಚೆನ್ನಾಗಿದ್ರೂ ಅದ್ರ ಕೆಪಾಸಿಟಿಗೆ ಮಾತ್ರನೇ ಅದು ತೊಗೊಳುತ್ತೆ. ನೀವು ಫೋರ್ ಕೆಯಲ್ಲಿ ಫೋನಲ್ಲಿ ವಿಡಿಯೋ ಮಾಡಿಬಿಟ್ಟು ಕೈನ್ ಮಾಸ್ಟ್ರಲ್ಲಿ ಏನಾನ ಎಡಿಟ್ ಮಾಡೋಕ್ಕೋದ್ರೆ ವಿಡಿಯೋ ಅದ್ರ ಕೆಪಾಸಿಟಿ ಕೈನ್ ಮಾಸ್ಟ್ರಲ್ಲಿ ಏನು ಕೆಪಾಸಿಟಿ ಇರುತ್ತೋ ಆ ಕೆಪಾಸಿಟಿಗೆ ತೊಗೊಳುತ್ತೆ, ಇಲ್ಲ ಅಂತಂದರೆ ತೊಗೊಳಲ್ಲ. ಸೊ ಅದಕ್ಕೋಸ್ಕರನೇ ನಾನು ಲ್ಯಾಪ್ಟಾಪಲ್ಲಿ ವಿಡಿಯೋಗಳು ಎಡಿಟ್ ಮಾಡೋದನ್ನು ಇವಾಗ ಶುರು ಮಾಡಿದ್ದೀನಿ. ನಮ್ಮ ಫ್ರೆಂಡ್ ಹೇಳ್ಕೊಟ್ರು, ಸೊ ಅದಕ್ಕೋಸ್ಕರ ಅದರಲ್ಲೇ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ವಿಡಿಯೋಗಳು, ನೋಡಬೇಕು. ನೋಡಿ ಇಲ್ಲಿ ನಾವು ಇವಾಗ ಆ್ಯಕ್ಚುಲಿ ಇಲ್ಲಿ ಬರಬೇಕಾದ್ರೆ ಚಿಪ್ಸು ಸಿಗುತ್ತೆ. ಎಲ್ಲಿ ಅಂತಂದರೆ Thrissur ಅಂತ ಒಂದು ಸಿಗುತ್ತೆ. ಸೊ ಆ ತಿರುಸೂರಿಗೆ ಹೋಗಿನೇ ಅಲ್ಲಿಂದನೇ ಶಬರಿಮಲೆಗೆ ಹೋಗ್ತಾರೆ, ಎರಿಮಲೆಗೆ. Thrissur ಅಂದ್ಬಿಟ್ಟು ಒಂದು ಜಿಲ್ಲೆ. ಸೊ Ernakulam ಗೂ ಅಲ್ಲಿಗೂ ಒಂದು ಐವತ್ತು ಕಿಲೋಮೀಟ್ರ್ ಡಿಫ್ರೆಂಟ್ ಡಿಸ್ ಡಿಸ್ಟೆನ್ಸ್ ಇದೆ. Thrissur Thrissur ಹತ್ರ ಮೈನ್ ರೋಡಲ್ಲೇ ಈ ಚಿಪ್ಸು, ಹಲ್ವಾ, ಆಮೇಲೆ ಇನ್ನೂ ಪಪ್ಸು ಏನೇನೋ ಮಾಡ್ತಾರೆ. ನಿಜವಾಗ್ಲೂ ತುಂಬ ಫ್ರೆಶ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ನಾನು ಆ್ಯಕ್ಚುಲಿ ಈ ಕಡೆ ಕೇರಳಕ್ಕೆ ಬಂದರೆ, Ernakulam ಬಂದರೆ ಕಂಪಲ್ಸರಿ ಮಿಸ್ ಮಾಡದೇ ಇರೋಂಗೆ ಪೈನಾಪಲ್ ಹಲ್ವಾ ತೊಗೊಂಡೋಗ್ತೀನಿ ಮನೆಗೆ. ಯಾಕಂತಂದರೆ ನಿಜವಾಗ್ಲೂ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮ್ಯಾಕ್ಸಿಮಮ್ ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು ಅಷ್ಟೇ, ಅದ್ರ ಮೇಲೆ ಆಗಲ್ಲ. ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು. ಇನ್ನೂ ಬೇರೆ ಬೇರೆ ಹಲ್ವಾಗಳೆಲ್ಲ ಇದೆ, ಒಂದು ಒಂದು ಐದಾರು ಥರ ಹಲ್ವಾಗಳು ಮಾಡ್ತಾರೆ. ಡ್ರೈ ಫ್ರೂಟ್ಸ್ ಅಂತೆ, ಇನ್ನೂ ಏನೇನೋ ಮಾಡ್ತಾರೆ, ಹೆಸರುಗಳೆಲ್ಲ ಮರ್ತೋಗ್ಬಿಟ್ಟಿದ್ದೀನಿ ನನಗೆ. ಜ್ಞಾಪನ ಇರೋದೇ ಪೈನಾಪಲ್ ಹಲ್ವಾ, ಆಮೇಲೆ ಡ್ರೈ ಫ್ರೂಟ್ಸು, ಆಮೇಲೆ ಇನ್ನೂ ಏನಾರೆಲ್ಲ ಮಾಡ್ತಾರೆ. ಆಮೇಲೆ ಚಿಪ್ಸು ಅಷ್ಟೇ, ಈ ಬಾಳೆಕಾಯಲ್ಲಿ ಚಿಪ್ಸ್ ಮಾಡ್ತಾರೆ. ಮೂರು ಥರ ಚಿಪ್ಸ್ ಮಾಡ್ತಾರೆ. ಒಂದು ಸ್ವೀಟು, ಇನ್ನೊಂದು ಖಾರ, ಇನ್ನೊಂದು ಸಾಲ್ಟು. ಸೊ ಮೂರು ಥರ ಚಿಪ್ಸ್ ಮಾಡ್ತಾರೆ. ಆಮೇಲೆ ಹಲಸಿನ ಹಣ್ಣು, ಸೊ ಹಲಸಿನ ಹಣ್ಣಲ್ಲಿ ಚಿಪ್ಸ್ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ, ಅದು ಟೇಸ್ಟಾಗಿ ಚೆನ್ನಾಗಿರುತ್ತೆ. ಆಮೇಲೆ ಪಪ್ಸ್ ಮಾಡ್ತಾರೆ. ಸೊ ಪಪ್ಸ್ ಅಂದರೆ ಯಾವ ಥರ ಇರುತ್ತೆ ಅಂತಂದರೆ ಈ ಟೀ ಕಾಫಿ ಕುಡಿಯೋ ಟೈಮಲ್ಲಿ ತಿನ್ನೋದಕ್ಕೆ. ಸೊ ಆ ಥರ ಪಪ್ಸ್ ಮಾಡ್ತಾರೆ. ಸ್ವಲ್ಪ ಉಪ್ಪಿರುತ್ತೆ ಅಷ್ಟೇ, ಉಪ್ಪಲ್ಲೇ ಬರೀ ಉಪ್ಪಾಕಿ ಮಾಡೋದು, ಇನ್ನೇನು ಮಾಡಲ್ಲ, ಪಪ್ಸ್ ಥರ ಇರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನೆಕ್ಸ್ಟ್ ಒಂದು ಜಾಗದಲ್ಲಿ ಅಂಗಡಿ ಬರುತ್ತೆ, ಎರಡು ಅಂಗಡಿ ಇದೆ ದೊಡ್ಡದು. ಆ ಅಂಗಡಿಗೆ ಹೋಗ್ಬಿಟ್ಟು ನಾವು ಆ್ಯಕ್ಚುಲಿ ಚಿಪ್ಸು ಪೈನಾಪಲ್ಲು ಹಲ್ವಾ ತೊಗೊಬೇಕು ಮನೆಗೆ. ಚಿಪ್ಸ್ ಆಲ್ರೆಡಿ ಮನೇಲಿ ತರಿಸಿಟ್ಟಿದ್ದೀನಿ, ಬೇರೆ ಬೆಂಗಳೂರಲ್ಲಿ ಮಾಡೋ ಕಡೆ. ಸೊ ಇವಾಗ ಹಲ್ವಾ ಮಾತ್ರ ತೊಗೊಳೋಣ ಅಂದ್ಕೊಂಡಿದ್ದೀನಿ, ಒಂದು ಒಂದೂವರೆ ಕೆ ಜಿ ಎರಡು ಕೆ ಜಿ ತೊಗೊಳೋಣ ಅಂದ್ಕೊಂಡಿದ್ದೀನಿ. ಸೊ ಮೂರು ಮನೆಗೂ ಅರ್ಧ ಅರ್ಧ ಕೆ ಜಿ ಹಲ್ವಾ. ಬನ್ನಿ, ಆ ಅಂಗಡಿ ಸಿಗುತ್ತೆ. ಅಂಗಡಿ ಹೆಸ್ರು ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಟೈಮ್ ನೀವು Ernakulam ಕೊಚ್ಚಿನ್ ಏನಾದರೂ ಬಂದರೆ ನೋಡಿ, ನಿಮಗೆ ಹೋಗ್ಬೇಕಾದ್ರೆ ಟೈಮ್ ಸಿಗುತ್ತಾ, ಬರಬೇಕಾದ್ರೆ ಟೈಮ್ ಸಿಗುತ್ತಾ ನೋಡಿಕೊಂಡು ಇಲ್ಲಿ ಹಲ್ವಾ ತೊಗೊಳ್ಳಿ. ಡ್ರೈ ಫ್ರೂಟ್ಸ್ ಹಲ್ವಾ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಐಟಮನ್ನು ಒಂದೊಂದು ರೇಟ್ ಇರುತ್ತೆ, ನೋಡಿ ತೊಗೊಳ್ಳಿ ನೀವು. ನೋಡಿ ಲೆಫ್ಟ್ ಸೈಡಲ್ಲಿ ಇದೆಯಲ್ಲ ಅದೇ ಅಂಗಡಿಗಳು. ನೋಡಿ ಇವಾಗ ಇಲ್ಲಿ ತೊಗೊಳ್ತೀವಿ ನಾವು ಇವಾಗ. ಸೊ ಇವಾಗ ಇಲ್ಲಿ ನಿಲ್ಸೋಕ್ಕೇನೆ ನೋಡಿ ಒಂದು ಲಾರಿ ಒಂದು ನಿಂತಿದೆ, ಇದ್ರ ಪಕ್ಕದಲ್ಲಿ ಎರಡು ಅಂಗಡಿ ಇದೆ ದೊಡ್ಡದು. ನೋಡಿ M V, so M V ಅಂತೇನೋ ಇದೆ. ಇದೇ ಅಂಗಡಿನ Bus ಬೇರೆ ನಿಲ್ಲಿಸ್ತಾರೆ, ಯಾವುದೋ ಟೂರಿಸಮ್ ಎಮ್ ವಿ ಮಟರ್ ಮಟ್ ಚಿಪ್ಸ್ ಏನೋ ಅಂತಿದೆ ನೋಡಿ. ಅಲ್ಲೊಂದು ಅಂಗಡಿ, ಇಲ್ಲೊಂದು ಅಂಗಡಿ, ಎರಡು ಅಂಗಡಿ ಇದೆ. ಸೊ ಎರಡು ಅಂಗಡಿಯಲ್ಲೂ ಚೆನ್ನಾಗಿರುತ್ತೆ. ಅಲ್ಲೇ ಚಿಪ್ಸು ಮಾಡ್ತಾರೆ, ಹಲ್ವಾಗಳು ಹಲ್ವಾ ಎಲ್ಲ ಮನೇಲಿ ಮಾಡ್ತಾರೆ. ಚಿಪ್ಸ್ ಮಾತ್ರ ನಾಲ್ಕೈದು ಥರ ಚಿಪ್ಸನ್ನು ಅಲ್ಲೇ ರೆಡಿ ಮಾಡೋದು ಅವರೇ ಎದುರುಗಡೆನೆ. ಫ್ರೆಶ್ ಆಗಿರುತ್ತೆ, ಡೈಲಿ ಮಾಡ್ತಾರೆ, ತೊಗೊಬೋದು, ತುಂಬ ಟೇಸ್ಟಾಗಿರುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ, ಬಾಯ್.